ಅಪ್ಪರ್ ಭದ್ರಾ ಯೋಜನೆಯಿಂದ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗಾಗಿ ನಮ್ಮ ನಡೆ ಸಿರಿಗೆರೆ ಮಠದ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳ ಕಡೆ ಎಂಬ ವೇದವಾಕ್ಯದೊಂದಿಗೆ ರೈತ ಸಂಘಟನೆಗಳು ಒಂದಾಗಿ ಸೋಮವಾರ ಸಿರಿಗೆರೆ ಶ್ರೀಗಳ ಬಳಿ ಹೋಗಲಿದ್ದು, ಹೆಚ್ಚಿನ ಸಂಖ್ಯೆ ರೈತರು ಭಾಗವಹಿಸುವಂತೆ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಮನವಿ ಮಾಡಿಕೊಂಡಿದ್ದಾರೆ. ಜಿಲ್ಲೆಯ ಸಚಿವರು, ಸಂಸದರು, ಶಾಸಕರು ಅಪ್ಪರ್ ಭದ್ರಾ ಯೋಜನೆಯಿಂದ ಕೆರೆಗಳಿಗೆ ನೀರು ತುಂಬಿಸುವುದಾಗಿ ಭರವಸೆ ನೀಡಿದ್ರೂ ಇದುವರೆಗೆ ಕೆರೆಗೆ ನೀರು, ಕೆರೆಗಳ ಅಭಿವೃದ್ಧಿಯೂ ಮಾಡಿಲ್ಲ. ಹೀಗಾಗಿ ಎಲ್ಲ ರೈತ ಸಂಘಟನೆಗಳು ಒಂದಾಗುವ ಮೂಲಕ ರೈತರ ಸಮಸ್ಯೆ, ಭದ್ರಾ ಮೇಲ್ದಂಡೆ ಯೋಜನೆ ಸೇರಿದಂತೆ ಇತರೆ ಯೋಜನೆಗಳಿಗಾಗಿ ಒಂದಾಗಲಿದ್ದೇವೆ. ಸಿರಿಗೆರೆ ಮಠದ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳು ಈಗಾಗಲೇ ಭರಮಸಾಗರ ಸೇರಿದಂತೆ ಹಲವು ಕೆರೆಗಳಿಗೆ ನೀರು ತುಂಬಿಸಿದ್ದಾರೆ. ಬರದನಾಡು ಬಯಲುಸೀಮೆಯ ಕೆರೆಗಳಿಗೆ ನೀರು ಬರಬೇಕಾದರೆ ಶ್ರೀಗಳಿಂದ ಮಾತ್ರ ಸಾಧ್ಯ ಎಂದು ಸರ್ಕಾರದ ಕಿವಿ ಹಿಂಡುವ ಮೂಲಕ ಅಪ್ಪರ್ ಭದ್ರಾ ಯೋಜನೆಗೆ ವೇಗ ದೊರೆಯಲಿದೆ. ಹಾಗಾಗಿ ಸಾವಿರಾರು ರೈತರು ಸೋಮವಾರ ಬೆಳಗ್ಗೆ 12 ಗಂಟೆಗೆ ಒಳಗೆ ಸಿರಿಗೆರೆ ಮಠದ ಆವರಣದ ಬಳಿ ತಮ್ಮ ತಮ್ಮ ವಾಹನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಕಮ್ಯುನಿಸ್ಟ್ ಸಿವೈ ಶಿವರುದ್ರಪ್ಪ, ದೊಡ್ಡುಳ್ಳಾರ್ತಿ ಕರಿಯಣ್ಣ, ನಿಜಲಿಂಗಪ್ಪ, ಮಲ್ಲೇಶ್ ಮಾತನಾಡಿದರು. ಸಭೆಯಲ್ಲಿ ಹಲವು ರೈತರು ಉಪಸ್ಥಿತರಿದ್ದರು.
ನಮ್ದಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ಏನಾದರೂ ಒಳಿತು ಮಾಡಿ ಹೋಗೋಣ, ನಾವು ಕೆಲವೇ ದಿನಗಳಿಗೆ ಭೂಮಿ ಮೇಲೆ ಇರೋದಂತ ಅಂದ್ಕೊಂಡು ಒಂದು ತೀರ್ಮಾನಕ್ಕೆ ಬಂದು ಜಿಲ್ಲಾ ಕೇಂದ್ರದಲ್ಲಿ ನಾಲ್ಕು ಸಭೆಗಳನ್ನು ಮಾಡಿದ್ರು. ಆ ಸಭೆಗಳಲ್ಲಿ ನಮ್ಮ ಬಸವರೆಡ್ಡಿ ಹೇಳ್ದಂಗೆ ಜನ ಸ್ತೋಮನೆ ಕಲ್ತಿದ್ರು, ಜಿಲ್ಲೆಯ ಎಲ್ಲ ಮುಖಂಡರು ಕಲ್ತಿದ್ರು. ಅವತ್ತು ಮುಖಂಡರನ್ನು ಬಿಟ್ಟು ನಾವು ಸಾಮಾನ್ಯ ಕಾರ್ಯಕರ್ತರು ಹೇಳಿದ್ವಿ. ನಾನೇ ಹೇಳಿದೆ ವೇದಿಕೆಯಲ್ಲಿ, ನಿಮ್ಮ ಪ್ರತಿಷ್ಠೆ ನಿಮ್ಮ ಮನೆಗಿರಲಿ ಅಂತ ಹಿಂಗೆ ಹೇಳಿದ್ವಿ ನಾವು. ನಿಮ್ಮ ಪ್ರತಿಷ್ಠೆ ನಿಮ್ಮ ಮನೆಗೆ, ನಿಮ್ಮ ಬಾಗಿಲೊಳಗಿಟ್ಟು ರೈತ ಕುಲಕ್ಕೆ ಏನು ಅನ್ಯಾಯ ಆಗ್ತದೆ ಅದ್ರ ಬಗ್ಗೆ ಮಾತಾಡಿ, ರೈತನ ಬದುಕಿಗೆ ಮಾತಾಡಿ ಅಂತ ಅವತ್ತು ಸಭೆಗೆ ಹೇಳಿದ್ವಿ. ಆ ಸಭೆಯಲ್ಲಿ ಇರ್ತಕ್ಕಂಥ ಅರ್ಥ ಮಾಡ್ಕೊಂಡು.